ವಿಧಾನಸಭಾ ಕ್ಷೇತ್ರದ ಸಿಂಗನಾಯಕನಹಳ್ಳಿ ಗ್ರಾಮದ ಸನಾತನ ಬಡಾವಣೆ ಮತ್ತು ಅರುಣೋದಯ ಬಡಾವಣೆಯಲ್ಲಿ ಎರಡು ಕೋಟಿ ಅಂದಾಜು ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ ಮತ್ತು ಚರಂಡಿ ಕಾಮಗಾರಿಗೆ ಯಲಹಂಕ ಕ್ಷೇತ್ರದ ಶಾಸಕರು ಮತ್ತು ಜನರ ಕಷ್ಟಗಳಿಗೆ ದಿನನಿತ್ಯ ದುಡಿಯೋ ನಾಯಕರು ಮತ್ತು ಎಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಅಮರಾವತಮ್ಮ, ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಶ್ರೀ ಎಸ್ ಜಿ ಪ್ರಶಾಂತ್ ರೆಡ್ಡಿರವರು, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಚೊಕ್ಕನಹಳ್ಳಿ ಶ್ರೀ ವೆಂಕಟೇಶ್ ರವರು, ಆರ್ಎಸ್ಎಸ್ಎನ್ ಬ್ಯಾಂಕ್ ನಿರ್ದೇಶಕರಾದ ಅದ್ದೆ ಶ್ರೀ ಮಂಜುನಾಥ್ ರೆಡ್ಡಿರವರು, ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಎಸ್ ಜಿ ನರಸಿಂಹಮೂರ್ತಿ, ಎಸ್ಟಿಡಿ ಮೂರ್ತಿರವರು, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಹೇಮಂತ್ ಕುಮಾರ್, ಸದಸ್ಯರುಗಳಾದ T Nanjegowda, J C Manjunath, K Babu, C Mallesh, Chaitra Kempegowda, Harish N, Jeevitha Munikrishna, Sudharani, Shobha Gopal, Shantala, Rajanna, Padmashri, Nagaraj Reddy, Bhagyalakshmi, Veena Muniyappa, Ravichandra Sunanda, Shobha Muniratnamma ಹಾಗೂ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಭಾಗವಹಿಸಿದ್ದರು.
ಹಾಗೆ ನಿಂತ್ಕೊಳ್ಳಿ ಸರ್.
ಪ್ರಶಾಂತ್ ಅಣ್ಣ, ಈ ಕಡೆ ಬರೋಣ, ಮುಖ ಕಾಣ್ತಾ ಇಲ್ಲ.
ಈ ಒಂದು ಕಾರ್ಯಕ್ರಮಕ್ಕೆ
ಅರ್ಥನೇ ಆಗ್ತಾ ಇಲ್ಲ ಅದರಲ್ಲಿ. ಅದರಲ್ಲೂ ಕೂಡ ಈ ರೆವಿನ್ಯೂ ಬಡಾವಣೆಗಳು, ಸಾಕಷ್ಟು ರೆವಿನ್ಯೂ ಬಡಾವಣೆಗಳಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಮಾಡೋದಿಲ್ಲ. ಒಂದು ರೋಡ್ ತೋರಿಸಿ ನಾಲ್ಕು ಕಲ್ಲಿಟ್ಟು ರಿಜಿಸ್ಟ್ರೇಷನ್ ಮಾಡಿ ಹೋದ್ಮೇಲೆ ಪಂಚಾಯತಿಗೂ ಆದಾಯ ಇಲ್ಲ, ಇಲ್ಲಿ ಯಾರು ಕೂಡ ಡೆವಲಪರ್ಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಇದರ ತಲೆ ಮೇಲೆ ನಮ್ಮ ಮೇಲೆ ಇದು ಹೊರೆ ಬೀಳ್ತಾ ಐತೆ. ಯಾಕಂದರೆ ನೀವೆಲ್ಲ ಇಲ್ಲಿ ಬದುಕು ಕಟ್ಕೊಂಡು ವಾಸ ಮಾಡುವಂಥವ್ರು. ಸೊ ಅದಕ್ಕೋಸ್ಕರ ಸ್ವಲ್ಪ ಕಷ್ಟ ಆದರೂ ಸರಿ ಒಂದಷ್ಟು ಅನುದಾನ ಅಂತಂದು ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿಕೊಡೋಂಥ ಕೆಲಸ ಮಾಡಿದ್ವಿ. ಇವತ್ತು ಒಂದು ಕೋಟಿ ರೂಪಾಯಿ ಕೆಲಸ ಮಾಡ್ತಾಯಿದ್ವಿ. ಐವತ್ತು ಲಕ್ಷ ಇಲ್ಲಿ ಕೊಟ್ಟಿದ್ದೀನಿ, ಇನ್ನು ಐವತ್ತು ಲಕ್ಷ ಇನ್ನೊಂದು ಬಡಾವಣೆಗೆ ಕಾಮಗಾರಿಗೆ ಹೋಗ್ತಾ ಇದೀವಿ. ನೋಡೋಣ, ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದಾಗ ಸ್ವಲ್ಪ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಷ್ಟು ಕೊಡ್ತಾರೆ ಏನು ಅನ್ನೋದು ಗೊತ್ತಿಲ್ಲ ಇನ್ನೂ ಕೂಡ. ಸೊ ಕೊಟ್ಟಾಗ ಮತ್ತೆ ಈ ಬಡಾವಣೆಗೆ ಇನ್ನೂ ಒಂದು ಸ್ವಲ್ಪ ಅನುದಾನವನ್ನು ಕೊಡ್ತೀವಿ. ನೀವು ಪಂಚಾಯತಿಯಲ್ಲೂ ಅಷ್ಟೇ, ನೀವು ಚಪ್ಪಾಳೆ ಹೊಡೆಯೋದಲ್ಲಪ್ಪ ನಿಂತ್ಕೊಂಡು, ನಿಮ್ಮ ಕೆಲಸನ ಬೇಕಲ್ಲ, ಸ್ವಲ್ಪ ಟ್ಯಾಕ್ಸ್ಗಳೆಲ್ಲ ಕಲೆಕ್ಟ್ ಮಾಡಿ ಅಟ್ಲೀಸ್ಟ್ ಡ್ರೈನೇಜ್ಗಳು ನೀವು ಮಾಡಿರಿ. ಎಲ್ಲೆಲ್ಲ ಆಗ್ತದೋ ಡ್ರೈನೇಜ್ ಕಲ್ವರ್ಟು, ರಸ್ತೆಗೆ ಏನಾಗ್ತದೋ ಮ್ಯಾಕ್ಸಿಮಮ್ಮು ತರುವಂಥ ಕೆಲಸನ ಕೂಡ ಮಾಡ್ತೀನಿ ಅಂತೇಳಿ ನಿಮಗೆಲ್ಲರಿಗೂ ಗೌರಿ ಗಣೇಶ ಹಬ್ಬ ಬರ್ತಾ ಇದೆ. ಆ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಮಳೆ ಬಂದು ಕೆರೆ ಕೋಡಿ ಹೋಗಿ ಇಲ್ಲೆಲ್ಲ ನೀರು ನಿಂತು ಗೊತ್ತಾಗಬೇಕಲ್ಲಪ್ಪ, ಅದಕ್ಕೆ ಸರಿ ಮಾಡ್ಬೇಕಲ್ಲ. ನಾವು ಎಷ್ಟು ಎತ್ತರ ನೀರು ನಿಂತ್ಕೊಂತದೆ ಅಲ್ಲ, ನೀರು ಎಷ್ಟು ಎತ್ತರ ನಿಂತ್ಕೊಂಡ್ರೆ ನಾವು ಎಷ್ಟು ಎತ್ತರ ರೋಡ್ ಮಾಡಬೇಕು, ಡ್ರೈನೇಜ್ ಮಾಡಬೇಕು. ಫಸ್ಟ್ ನೀವು ಬಂದಾಗ ಹೇಳಿದ್ದೆ, ಫಸ್ಟ್ ಬಂದಾಗ ಸ್ವಲ್ಪ ಖಾರವಾಗಿ ಹೇಳಿದೆ, ದಯವಿಟ್ಟು ರೋಡ್ ಗೀಡ್ ಆಗಲ್ಲ, ಪ್ರತಿಯೊಬ್ಬರು ಒಂದೊಂದು ಬೋಟ್ ಇಟ್ಕೊಂಬಿಡ್ರಿ. ವಾಸ್ತವ ಹಂಗೆ ಇದು ಇರೋದು. ಇದು ಗದ್ದೆ ಜಾಗ ನಮ್ಮ ಇದು. ಹಿಂದೆ ಎಲ್ಲ ಕೋಡಿ ಹೋದಾಗ ಇದು ಪೂರ್ತಿ ಗದ್ದೆ, ಇಡೀ ಕೆರೆ ಥರ ನಿಂತಿರ್ತದೆ. ಈಗಲೂ ಕೂಡ ರಾಜಗಾಲುವೆ, ಮೂರು ರಾಜಗಾಲುವೆ, ಮೂರು ರಾಜಗಾಲುವೆಯಲ್ಲಿ ಎರಡು ಮುಚ್ಚಾಕಿದ್ದೀವಿ. ಅರ್ಥವಾಯ್ತಾ? ಅದು ಇವತ್ತಲ್ಲ ನಾಳೆ ಅದು ನಕ್ಷೆಯಲ್ಲಿ ಐತೆ. ನೀವು ಯಾರೇ ಮನೆ ಕಟ್ಟಿರಲಿ ಏನೇ ಇರಲಿ ಹಂಡ್ರೆಡ್ ಪರ್ಸೆಂಟ್ ಹೊಡಿತಾರೆ. ಆ್ಯಕ್ಚುಲಿ ಮೊನ್ನೆ ಬಿ ಬಿ ಎಂ ಪಿಯಿಂದ ಸಿಂಗನಾಯಕನಹಳ್ಳಿ ಕೆರೆಯಿಂದ ಮೂರು ರಾಜಗಾಲುವೆ ಬಿ ಬಿ ಎಂ ಪಿ ಗ್ರ್ಯಾಂಟಲ್ಲಿ ಹಾಕ್ಸಿದ್ವಿ. ಬಟ್ ಅವರೆಲ್ಲ ಹೊರಗಡೆ ಬಿ ಬಿ ಎಂ ಪಿ grant ಮಾಡೋಕ್ಕಾಗಲ್ಲ, ಕ್ಯಾನ್ಸಲ್ ಮಾಡಿದ್ದಾರೆ. ಮೂರು ರಾಜಗಾಲುವೆಗಳನ್ನು ದೊಡ್ಡ ಡ್ರೈನೇಜ್ ಮಾಡಬೇಕು ಅಂತೇಳಿ ಮಾಡಿದ್ವಿ. ನಮ್ಮಲ್ಲಿ ಗ್ರಾಮೀಣ ದುಡ್ಡಲ್ಲಿ ಅಷ್ಟೊಂದು ದುಡ್ಡು ಕೊಡೋದಿಲ್ಲ ನಮಗೆ. ಬಟ್ ಇವತ್ತಲ್ಲ ನಾಳೆ ಸಮಸ್ಯೆ ಆಗ್ತದೆ. ಈಗ ಗ್ರೇಟರ್ ಬೆಂಗಳೂರು ಆ ಕಮಿಟಿಯಲ್ಲಿ ನಾನು ಕೂಡ ಇದ್ದೀನಿ. ನಮ್ಮ ಬಿ ಜೆ ಪಿಯಲ್ಲಿ ಮೂರು ಜನ ಹಾಕೋರೆ, ಅದ್ರಲ್ಲಿ ನಾನು ಒಬ್ಬ ಇದ್ದೀನಿ. ಸಾಧ್ಯವಾದರೆ ಈ ಗ್ರಾಮನ ಬಿ ಬಿ ಎಂ ಪಿಗೆ ಸೇರಿಸುವಂಥ ಪ್ರಯತ್ನ ಮಾಡ್ತೀನಿ ನಾನು. ಅದನ್ನು ಈಗ ಚಪ್ಪಾಳೆ ಹೊಡಿತೀರಿ, ಟ್ಯಾಕ್ಸು ಅದೆಲ್ಲ ಬಂದಾಗ ಯಾಕನ ಬೇಕೋ ಬಿ ಬಿ ಎಂ ಪಿ ಅಂತ ಅನಿಸ್ತದೆ ನಿಮಗೆ. ಯಾಕಂದರೆ ಟ್ಯಾಕ್ಸ್ ಅಷ್ಟು ಬರ್ತದೆ. ಮಾಡ್ತಾರೆ ಎಲ್ಲ, ಅದಕ್ಕೆ ಕಾವೇರಿ ಸ್ಯಾನಿಟ್ರಿ ಎಲ್ಲ ಶುರು ಮಾಡ್ತಾರೆ. ಬಟ್ ಟ್ಯಾಕ್ಸ್ ಕೂಡ ಜಾಸ್ತಿ ಆಗ್ತದೆ. ನಿಮ್ದೆಲ್ಲ ಅಕ್ರಮ ಆಗಿರೋದ್ರಿಂದ ಸಕ್ರಮ ಮಾಡ್ಬೇಕಾದ್ರೆ ಮತ್ತೆ ಅದಕ್ಕೆ ಪೆನಾಲ್ಟಿ ಎಲ್ಲ ಕೂಡ ಹಾಕ್ತಾರೆ, ಅದು ರೆಗ್ಯುಲರೈಸ್ ಮಾಡಬೇಕು ಅಂತಂದರೆ. ಸೊ ಆದರೂ ಕೂಡ ನಾವು ಮಾಡಬೇಕಾಗ್ತದೆ. ಈಗ ಸಾಕಷ್ಟು ಇದು ಬಸ್ಟು ದೊಡ್ಡದಾಗಿ ಬೆಳೆದಿರೋದ್ರಿಂದ ನಾನು ಈ ಗ್ರಾಮ ಪಂಚಾಯತಿಯನ್ನು ವಡೇರಹಳ್ಳಿ ಗ್ರಾಮ ಪಂಚಾಯತಿ, ಗಂಟಕನಹಳ್ಳಿ ಸ್ವಲ್ಪ ಭಾಗ ಬಿ ಬಿ ಎಂ ಪಿ ಕಳೆದ ಸರಿನೇ ಸೇರಿಸಿದೆ, ಅದಾಗಿಲ್ಲ. ಈ ಸರಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ಸೇರಿಸುವಂಥ ಪ್ರಯತ್ನವನ್ನು ಸರ್ಕಾರಕ್ಕೆ ಮನವಿ ಮುಖಾಂತರ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ. ಜೈ ಹಿಂದ್. ಬಸ್ಗಳು ಕಾರಲ್ಲಿ ಹೋಗ್ತಾರೆ, ಕಾರ್ ಸೈಡಿಗೆ ನಿಲ್ಲಿಸಿ ಬಸ್ ಹತ್ತಾರೆ. ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಗೃಹಲಕ್ಷ್ಮಿದು, ಕರೆಂಟು ಈ ಥರದ್ದೆಲ್ಲ ಹೇಳಿ ಇವತ್ತು ಅಭಿವೃದ್ಧಿ ಕೆಲಸ ಶೂನ್ಯ ಮಾಡಿದ್ದಾರೆ. ಯಾಕಂದರೆ ನನಗೆ ಕೆಲಸ ಇಲ್ಲ ಅಂತಂದರೆ ಆಗೋದಿಲ್ಲ. ಅನೇಕ ಸರಿ ಅಸೆಂಬ್ಲಿಯಲ್ಲೂ ಮಾತಾಡಿದ್ದೀವಿ, ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ, ಉಪಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ, ನೀವು ಎಷ್ಟು ಬೇಕೋ ನೀವು ಕಾಂಗ್ರೆಸ್ಸಲ್ಲಿ ತೊಗೊಳ್ರಿ ಎಮ್ ಎಲ್ ಎಲ್ಗೆ, ನಮ್ಗೆ ಸ್ವಲ್ಪ ಆದರೂ ಕೊಡ್ರಿ ಅಂದರೆ ನೀವು ನಂಬೋದಿಲ್ಲ. ಒಂದೇ ಒಂದು ನಯಾ ಪೈಸಾ ಅನುದಾನ ಕೂಡ ಇವತ್ತವರೆಗೂ ಸರ್ಕಾರದ ಕಡೆಯಿಂದ ನಮಗೆ ಕೊಟ್ಟಿದ್ದಿಲ್ಲ. ಆದರೂ ನಿಮ್ಗೆ ಅನ್ಸ್ಬೋದು ಏನೋ ಕೆಲಸ ಮಾಡ್ತಾನವರಲ್ಲ ಅಂತೇಳಿ, ಅದು ಹೆಂಗೆ ತರ್ತೀವಿ ಅನ್ನೋದನ್ನು ಇಲ್ಲಿ ಹೇಳುವಂಥ ಇದಿಲ್ಲ. ಆದರೂ ಕೂಡ ಇವತ್ತು ಬೆಂಗಳೂರಲ್ಲಿ ಒಂದು ಗುಂಡಿ ಮುಚ್ಚೋಕ್ಕೂ ದುಡ್ಡಿಲ್ಲ.
ಮೇಂಟೆನೆನ್ಸ್ಗೆ ಲೈಟ್ಗಳು ಹಾಕಬೇಕು ಅಂದರೆ ದುಡ್ಡಿಲ್ಲ. ಆದರೂ ಉಪಮುಖ್ಯಮಂತ್ರಿಗಳು ಬ್ರ್ಯಾಂಡ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು, ಟನಲ್ ಹೊಡಿತೀವಿ, ಅದೇನೋ ಐನೂರು ಕೋಟಿ ರೂಪಾಯಲ್ಲಿ ಏನೋ ಒಂದು ಡಕ್ ಮಾಡ್ತೀವಿ ಹೇಳ್ತಾನೆ ಅವರೇ. ಒಂದೇ ಒಂದು ಹೊಸ ಕಾಮಗಾರಿಗೆ ಚಾಲನೆ ಕೊಟ್ಟಿಲ್ಲ. ಬರೀ ಬಾಯಲ್ಲಿ ಹೇಳೋದಲ್ಲ, ಕೆಲಸ ಮಾಡಿ ತೋರಿಸ್ಬೇಕು. ಇವತ್ತು ನಮ್ಮದು ಬೆಂಗಳೂರಿನ ಹೊರವಲಯದಲ್ಲಿದ್ದರೂ ಕೂಡ ಭಾಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥ
ಅಭಿವೃದ್ಧಿಯ ಹರಿಕಾರರು ಅಂತಲೇ ಹೆಸರಾಗಿರ್ತಕ್ಕಂಥವ್ರು. ಯಡಿಯೂರಪ್ಪನವ್ರ ಕಾಲದಲ್ಲಿ ಅವತ್ತು ಸಾವಿರಾರು ಕೋಟಿ ರೂಪಾಯಿ ಅನುದಾನವನ್ನು ತಂದು ಇಡೀ ಕ್ಷೇತ್ರವನ್ನೇ ಅಭಿವೃದ್ಧಿಪಡಿಸಿದ್ರು. ಅದೇ ಹಾದಿಯಲ್ಲಿ ಇವತ್ತು ಸರ್ಕಾರ ಇಲ್ಲ ಅಂದರೂ ಸಹ ನಮ್ಮ ಸಿಂಗನಾಯಕನಹಳ್ಳಿಗೆ ಇವತ್ತು ಸುಮಾರು ಎರಡು ಕೋಟಿ ರೂಪಾಯಿಗೂ ಹೆಚ್ಚಿಗೆ ಗ್ರಾಂಟ್ ಅಂತಂದು ಇವತ್ತು ಸಿಂಗನಾಯಕನಹಳ್ಳಿಯ ಸನಾತನ ನಗರದಲ್ಲಿ ಮತ್ತು ಅರುಣೋದಯ ಬಡಾವಣೆಯಲ್ಲಿ ಇವತ್ತು ಕಾಂಕ್ರೀಟ್ ರಸ್ತೆ ಒಂದು ಗುದ್ದಲಿ ಪೂಜೆಗೆ ಇವತ್ತು ಎಲ್ಲ ಮುಖಂಡರು, ಶಾಸಕರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಬಂದು ಇವತ್ತೊಂದು ಪೂಜೆಯನ್ನು ನೆರವೇರಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಒಳಚರಂಡಿದು ಒಳಚರಂಡಿದ್ದು.